Welcome back to my channel. ಸ್ನೇಹಿತರೆ, ನಮಗೆ ಇಪ್ಪತ್ತ ಅಥವಾ ಇಪ್ಪತ್ತೊಂದನೇ ತಾರೀಕು ಏಕಾದಶಿ ಅಂತ ತುಂಬ ಜನಕ್ಕೆ ಕನ್ಫ್ಯೂಷನಲ್ಲಿ ಇರ್ತೀರಾ. ನಮಗೆ ಇಪ್ಪತ್ತೊಂದನೇ ತಾರೀಕು ಬೆಳಗ್ಗೆ ಹನ್ನೆರಡು ಇಪ್ಪತ್ತೊಂದಕ್ಕೆ ಪ್ರಾರಂಭವಾಗಿ ಮರುದಿನ ಅಂದರೆ ಇಪ್ಪತ್ತ ಒಂದನೇ ತಾರೀಕು ನಮಗೆ ಮಧ್ಯಾಹ್ನ ಎರಡರವರೆಗೂ ಆ ಒಂದು ಏಕಾದಶಿಯ ತಿಥಿ ಇರುತ್ತೆ. ಆ ಸಮಯದಲ್ಲಿ ನೀವು ಯಾವ ರೀತಿ ಪೂಜೆ ಮಾಡ್ಕೊಳ್ಬೇಕು, ಉಪವಾಸ ಇರಬೇಕು ಅಂದರೆ ಪೂರ್ತಿಯಾಗಿ ನಮಗೆ ಇಪ್ಪತ್ತನೇ ತಾರೀಕೆ ಮಾಡ್ಕೊಳ್ಬೇಕಾಗುತ್ತೆ. ಆ ದಿನ ಉಪವಾಸ ಇದ್ದು ನಮ್ಮ ಈ ಕಠಿಣ ಸಮಸ್ಯೆಗಳಿಗೆ ಪರಿಹಾರ ಅಂತ ಹುಡ್ಕೋದು ಈ ಏಕಾದಶಿ ದಿನಗಳಲ್ಲಿ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ತುಂಬ ಜನ ಉಪವಾಸ ಇದ್ದೇ ಮಾಡಬೇಕಾ, ಅನ್ನಾಹಾರಗಳನ್ನು ಬಿಟ್ಟು ನದಿ ಸ್ನಾನ ಮಾಡಿ ಆ ದಿನ ವ್ರತಗಳನ್ನ ಮಾಡ್ತಾರೆ ಏಕಾದಶಿಯನ್ನು. ತುಂಬ ಜನಕ್ಕೆ ಈಗ ಒಂದು ಕಾಯಿಲೆಗಳಿರುತ್ತೆ, ಚಿಕ್ಕ ಮಕ್ಕಳಿರ್ತಾರೆ, ಗರ್ಭಿಣಿಯರು ಇರ್ತಾರೆ, ಏಜ್ ಆಗಿರೋರು ಇರ್ತಾರೆ, ಔಷಧಿಗಳನ್ನು ಸೇವನೆ ಮಾಡೋರು ಇರ್ತಾರೆ. ಅವರೆಲ್ಲ ಉಪವಾಸ ಇರೋದಕ್ಕಾಗೋದಿಲ್ಲ. ಉಪವಾಸ ಯಾರೆಲ್ಲ ಇರೋದಕ್ಕಾಗೋದಿಲ್ವೋ ಅವರೆಲ್ಲ ದಯವಿಟ್ಟು ಉಪವಾಸ ಇರಲೇಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಭಕ್ತಿ ಇರಬೇಕು, ಶ್ರದ್ಧಾ ಭಕ್ತಿ ಇದ್ದರೆ ಆ ದೇವರು ನಮಗೆ ಕರುಣೆ ತೋರ್ತಾನೆ. ಅವರೆಲ್ಲ ಹೊರತುಪಡಿಸಿ ಯಾರಿಗೆ ಆಗುತ್ತೆ ಉಪವಾಸ ಇರೋದಕ್ಕೆ, ನಂಬಿಕೆ ಇಟ್ಟು ಮಾಡ್ಕೊಳ್ತೀವಿ ಅನ್ನೋರಾದರೆ ತಪ್ಪದೇ ನೀವು ಮಾಡ್ಕೊಳ್ಬಹುದು. ಬೆಟ್ಟದ ನಲ್ಲಿಕಾಯಿ ಮರ ಏನಾದರೂ ನಿಮ್ಮ ಹತ್ತಿರದಲ್ಲೇ ನಿಮಗೆ ಕಾಣಿಸಿದ್ರೆ ಆ ಮರಕ್ಕೆ ಆ ದಿನ ಹೋಗಿ ಪೂಜೆ ಮಾಡ್ಕೊಳ್ಳೋದ್ರಿಂದ ತುಂಬ ವಿಶೇಷವಾಗಿರುತ್ತೆ. ನಮಗೆ ಹತ್ತಿರದಲ್ಲೇ ಬೆಟ್ಟದ ನಲ್ಲಿಕಾಯಿ ಮರ ಇಲ್ಲ ಅನ್ನೋರಾದರೆ ನೀವು ಆ ಕಾಯಿನೇ ತಗೊಂಡು ಬಂದು ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡ್ಕೊಳ್ಳೋದು ಅಂತ ಕೂಡ ಇಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಮರಕ್ಕೆ ಹೋಗಿ ಯಾಕೆ ಪೂಜೆ ಮಾಡಬೇಕು ಅಂದರೆ ತುಂಬ ಜನಕ್ಕೆ ಮದುವೆ ಆಗಲಿಲ್ಲ, ಮಕ್ಕಳಾಗಲಿಲ್ಲ, ಒಳ್ಳೆ ಮಕ್ಕಳು ಅಂದರೆ ಸಂಸ್ಕಾರವಂತ ಮಕ್ಕಳು ಇರಬೇಕು, ನಮಗೆ ಸಮಾಜದಲ್ಲಿ ಒಳ್ಳೆಯ ಹೆಸರನ್ನು ಗಳಿಸ್ಬೇಕು, ಕೀರ್ತಿವಂತರಾಗಬೇಕು ಅಂತ ತುಂಬ ಆಸೆ ಪಟ್ಟಿರ್ತಾರೆ. ಅವರು ಕೂಡ ಯಾರೇ ಆಗಿರಬಹುದು ಸ್ನೇಹಿತರೆ, ಈ ದಿನಗಳಲ್ಲಿ ಏಕಾದಶಿ ಬಂದು ನಮಗೆ ವರ್ಷಕ್ಕೆ ಇಪ್ಪತ್ತ್ನಾಲ್ಕು ಏಕಾದಶಿ ಬರುತ್ತೆ, ತಿಂಗಳಲ್ಲಿ ಎರಡು ಬಾರಿ ಏಕಾದಶಿ. ಈ ಏಕಾದಶಿಗಳನ್ನು ತಪ್ಪಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ದಿನಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು, ಪೂಜೆಗಳು, ಈ ಪೂಜೆ ಮಹಾವಿಷ್ಣು ಹಾಗೂ ಮಹಾಲಕ್ಷ್ಮಿಗೆ ಹೋಗಿ ತಲುಪುತ್ತೆ ಸ್ನೇಹಿತರೆ. ತಪ್ಪದೆ ನೀವು ಹೋಗಿ ಏನಾದರೂ ಬೆಟ್ಟದ ನಲ್ಲಿಕಾಯಿ ಮರ ಇದ್ದರೆ ಹಿಂದಿನ ದಿನದಲ್ಲೇ ಹೋಗಿ ಅಲ್ಲಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದು ಪೂಜೆನ ಹೋಗಿ ಮಾಡಿಕೊಂಡು ಬರಬಹುದು. ಇಲ್ಲ ನಮಗೆ ಹತ್ತಿರದಲ್ಲೇ ಮನೆಯಲ್ಲೇ ಪೂಜೆ ಮಾಡ್ತೀವಿ ಅನ್ನೋರಾದರೆ ತಪ್ಪದೆ ನಲ್ಲಿಕಾಯಿಗಳನ್ನು ತೆಗೆದುಕೊಂಡು ಬಂದು ಇದರಲ್ಲಿ ತೋರಿಸೋ ರೀತಿಯಲ್ಲಿ ನೀವು ದೀಪಾರಾಧನೆ ಮಾಡಬಹುದು.
ಉಪವಾಸ ಇರ್ತೀವಿ, ಆ ದಿನ ಅನ್ನಾಹಾರ ಸೇವನೆ ಮಾಡಬಾರ್ದು ಸ್ನೇಹಿತರೆ. ಅನ್ನದಿಂದ ಮಾಡಿರುವ ಪದಾರ್ಥಗಳು ಯಾವುದೇ ಕಾರಣಕ್ಕೂ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಆ ದಿನಗಳಲ್ಲಿ ನದಿ ಸ್ನಾನ ಮಾಡೋದು ತುಂಬ ಶ್ರೇಷ್ಠ. ಆದರೆ ನಮಗೆ ಹತ್ತಿರದಲ್ಲೆಲ್ಲನೂ ಆ ಒಂದು ಫೆಸಿಲಿಟಿ ಇಲ್ಲ, ಅದಕ್ಕೋಸ್ಕರ ಮನೆಯಲ್ಲೇ ನಾವು ಸ್ನಾನ ಪೂಜೆ ಎಲ್ಲ ಮಾಡ್ಕೊಳ್ಬಹುದು. ನೀವು ಈ ಒಂದು ನಲ್ಲಿಕಾಯಿಯನ್ನು ತೆಗೆದುಕೊಂಡು ಬಂದು ತುಪ್ಪದ ಬತ್ತಿಗಳಿಂದ ತುಪ್ಪ ದೀಪಾರಾಧನೆ ಮಾಡೋದ್ರಿಂದ ನಿಮ್ಮ ಏನೇ ಒಂದು ಕೋರಿಕೆ ಇರಬಹುದು ಸ್ನೇಹಿತರೆ, ದೇವರಿಗೆ ಹೋಗಿ ತಲುಪುತ್ತೆ. ಬೇಗ ನಿಮ್ಮ ಕಾರ್ಯಗಳನ್ನ ನೆರವೇರಿಸ್ಕೊಳ್ಳೋದಕ್ಕೆ ಈ ಏಕಾದಶಿ ತುಂಬ ಅಂದರೆ ತುಂಬ ಉಪಯೋಗ ಆಗುತ್ತೆ. ತಪ್ಪದೆ ನೀವು ಆ ದಿನ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿಕೊಂಡು ಈ ಈ ಎಲ್ಲ ಪೂಜಾ ಸಾಮಗ್ರಿಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಾವು ಅರಿಶಿಣ, ಕುಂಕುಮ, ಗಂಧಾಕ್ಷತೆ, ಈ ಸಪ್ಪೆ ದಾರ ಅಂತ ಏನು ಹೇಳ್ತೀವಿ ಅದನ್ನು ರೆಡಿ ಮಾಡಿಕೊಂಡು ನೀವು ಮರದ ಹತ್ತಿರ ಏನಾದರೂ ಪೂಜೆ ಮಾಡೋಕ್ಕೆ ಹೋದರೆ ಆ ಒಂದು ಸಪ್ಪೆ ದಾರನ ತೆಗೆದುಕೊಂಡೋಗಿ ಒಂಬತ್ತು ಸುತ್ತನ್ನು ಸುತ್ತಿ ಸಂಕಲ್ಪ ಮಾಡ್ಕೊಳ್ಳಿ ಸ್ನೇಹಿತರೆ. ಆ ಒಂದೊಂದು ರೌಂಡ್ ಹಾಕುವಾಗಲೂ ನಿಮಗೆ ಅತಿ ಮುಖ್ಯವಾದ ಕೋರಿಕೆ ಏನಾದರೂ ಇದ್ದರೆ ಅದನ್ನು ಕೇಳ್ಕೊಳ್ತಾ ಈ ಪರಿಹಾರನ ಮಾಡ್ಕೊಳ್ಬಹುದು. ಬೇಗನೆ ಆ ಒಂದು ತಂದೆಗೆ ತಲುಪುತ್ತೆ. ಇಷ್ಟು ಸರಳವಾಗಿ ನೀವು ಏಕಾದಶಿಯನ್ನು ಆಚರಣೆ ಮಾಡ್ಕೊಳ್ಳಿ, ಇಷ್ಟೇ ಸುಲಭವಾಗಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.